ಸ್ನೇಹಿತರೆ, ಈ ವ್ಯಕ್ತಿ Argentina ಅಧ್ಯಕ್ಷ Javier Milei. ಒಂದು ವರ್ಷದ ಹಿಂದೆ ಈ ವ್ಯಕ್ತಿ ಅಧಿಕಾರಕ್ಕೆ ಬಂದಾಗ Argentina ಜನ ಎಂಥ ಕ್ರೇಜಿ ಫೆಲೋಗೆ ಅಧಿಕಾರ ಕೊಟ್ಬಿಟ್ರಪ್ಪ ಅಂತ ಜಗತ್ತಲ್ಲಿ ಕೆಲವರು ಮಾತಾಡ್ಕೊಂಡಿದ್ರು. ಈ ರೀತಿ ಡ್ಯಾನ್ಸ್ ಮಾಡಿಕೊಂಡು ಕಿರಿಚಾಡ್ಕೊಂಡು ಓಡಾಡೋ ವ್ಯಕ್ತಿ ಈತ ನಿಜವಾಗ್ಲೂ ಸರಿದಾರಾ, ಈತ ದೇಶ ಹೆಂಗೆ ನಡೆಸ್ತಾರೆ ಅಂತ ಜಗತ್ತಿನ ಕೆಲವರು ಕೇಳಿದ್ರು. ಆದರೆ ಈ ಮನುಷ್ಯ ಅರ್ಜೆಂಟೀನಾದಲ್ಲಿ ಹಾರಾಡ್ಕೊಂಡೆ ಅರ್ಜೆಂಟಲ್ಲೇ ಆರ್ಥಿಕತೆಯ ದಿಕ್ಕನ್ನು ಬದಲಾಯಿಸಿದ್ದಾರೆ. 123 ವರ್ಷಗಳಲ್ಲೇ ಮೊದಲ ಬಾರಿಗೆ, yes, after a century, Argentina ಆರ್ಥಿಕತೆಯಿಂದ ವಿತ್ತೀಯ ಕೊರತೆ ಅಥವಾ ಫಿಸ್ಕಲ್ ಡೆಫಿಸಿಟ್ ಕಣ್ಮರೆಯಾಗಿದೆ. ಸರ್ಪ್ಲಸ್ಗೆ ಬಂದಿದ್ದಾರೆ. ಬಜೆಟ್ ಮೈನಸ್ನಿಂದ ಪಾಸಿಟಿವ್ ಬಂದ್ಬಿಟ್ಟಿದೆ ಅವ್ರದ್ದು. ಹಾಗಿದ್ರೆ Javier Milei ಮಾಡಿದ್ದೇನು? ಉದ್ಯಮಿ Sridhar Vembu ಇವ್ರ ಬಗ್ಗೆ ನಾವು ಸ್ಪೆಷಲ್ ಸ್ಟೋರಿ ಮಾಡಿದ್ವಿ. ಇವರು ಕೂಡ ಈ ಹಾವಿಯರ್ ಮಿಲಿಯನ್ನ ಹೊಗಳ್ತಿರೋದು ಯಾಕೆ? ಮಸ್ಕ್ರಾ ಡೋಜ್ ಡಿಪಾರ್ಟ್ಮೆಂಟ್ನ Milei ಇನ್ಸ್ಪೈರ್ ಮಾಡ್ತಿರೋದು ಹೇಗೆ? ಎಲ್ಲವನ್ನ ಹೇಳ್ತಾ ಹೋಗ್ತೀವಿ, ಕಡೆತನಕ ಮಿಸ್ ಮಾಡಿದೆ ನೋಡಿ. Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, Argentina ಬಗ್ಗೆ ನನಗೇನು ಅರ್ಜೆಂಟ್ ಇಲ್ಲ ತಿಳ್ಕೊಳ್ಳೋಕ್ಕೆ, ಅದಿರದಿಯಲ್ಲಿ ನಾವಿರೋದಿಯಲ್ಲಿ ನಮಗೇನಕ್ಕೆ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಆದರೆ ಸ್ನೇಹಿತರೆ, ಹೊಸ ಐಡಿಯಾಗಳು ಅಥವಾ ವಿನೂತನ ಪ್ರಯೋಗಗಳು ಎಲ್ಲೇ ಸಕ್ಸಸ್ ಕಂಡರೂ ಕೂಡ ಅದರಲ್ಲಿ ನಾವು ಜಾರಿಗೆ ಮಾಡ್ತೀವೋ ಬಿಡ್ತೀವೋ, ಅದನ್ನಿಲ್ಲಿ ಅದನ್ನು ಫಾಲೋ ಮಾಡ್ತೀವೋ ಬಿಡ್ತೀವೋ, ಒಂದು ಪಾಠ ಅಂತೂ ಇದ್ದೇ ಇರುತ್ತೆ, ಹೊಸ ಜ್ಞಾನ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ದೂರದ ಅರ್ಜೆಂಟೀನಾದಲ್ಲಿ Javier Milei ಮಾಡಿರೋ ಈ ಬದಲಾವಣೆ ಏನು ಅಂತ ತಿಳ್ಕೊಂಡ್ರೆ ಡೆಫಿನೆಟ್ಲಿ ನಿಮಗೇನೂ ಲಾಸ್ ಇಲ್ಲ. ಬರೆದಿಟ್ಕೊಳ್ಳಿ, ನಿಮ್ಮ ಟೈಮ್ ವೇಸ್ಟ್ ಅಲ್ಲ. ನಿಮಗೆ ಹೊಸ ನಾಲೆಜ್ಗೆ ಏನಾಗುತ್ತೆ, ಆರ್ಥಿಕತೆ ಬಗ್ಗೆ, ಎಕಾನಮಿ ಬಗ್ಗೆ ಒಳ್ಳೆ ಒಂದಷ್ಟು ಇನ್ಸೈಟ್ಸ್ ಸಿಗುತ್ತೆ. ಎಸ್, ಬನ್ನೀಗ ಮುಂದುವರಿಸೋಣ. Argentina ದಕ್ಷಿಣ ಅಮೆರಿಕ ಖಂಡದ ಎರಡನೇ ಅತಿದೊಡ್ಡ ರಾಷ್ಟ್ರ ಹಾಗೂ ಬ್ರೆಜಿಲ್, ಮೆಕ್ಸಿಕೋ ನಂತರ ಮೂರನೇ ಅತಿದೊಡ್ಡ ಎಕಾನಮಿಯಲ್ಲಿ. ಒಂದು ಕಾಲದಲ್ಲಿ ಜಗತ್ತಿನ ಅತ್ಯಂತ ಶ್ರೀಮಂತ ರಾಷ್ಟ್ರಗಳಲ್ಲೊಂದಾಗಿತ್ತು. ಆದರೆ ಕಳೆದ ಒಂದು ಶತಮಾನದಲ್ಲಿ ದೊಡ್ಡ ಪ್ರಮಾಣದ ಸಾಲ, ಮೂರಂಕಿಯ ಹಣದುಬ್ಬರ, ಟ್ರಿಬಲ್ ಡಿಜಿಟ್ಸ್ ಹಣದುಬ್ಬರ, 5% ಅಲ್ಲ, 10% ಅಲ್ಲ, 100%ಗೂ ಅಧಿಕದ ಹಣದುಬ್ಬರ. ಅಂದರೆ ಏನು ಸ್ವಾಮಿ, ಲಾಸ್ಟ್ ಇಯರ್ 100 ರೂಪಾಯಿ ಸಿಗ್ತಾ ಇದ್ದ ಐಟಮಿಗೆ ಈ ಸಲ 200 ರೂಪಾಯಿ ಕೊಡಬೇಕು, ಆ ರೀತಿ ಹಣದುಬ್ಬರ, ಕರೆನ್ಸಿ ಮೌಲ್ಯದ ಕುಸಿತ, ಮಿಲಿಟರಿ ಆಡಳಿತ, ಮಾದಕ ವಸ್ತುಗಳ ದೊಡ್ಡ ನೆಟ್ವರ್ಕ್, ಅರಾಜಕತೆ, ಫ್ರೀಬಿ, ಇಡೀ ದೇಶ ಕಿತ್ಕೊಂಡು ಹೋಗಿತ್ತು. ಬಡವರ ಪ್ರಮಾಣ 41.7%ಗೆ ಏರಿತ್ತು. ಅಂದರೆ ಪ್ರತಿ 100ರಲ್ಲಿ 42% ಜನ ಬಡವರಾಗ್ಬಿಟ್ಟಿದ್ರು. ಇಂಥ ಟೈಮ್ನಲ್ಲಿ ಆರ್ಥಿಕ ತಜ್ಞರು ಆಗಿರುವ Javier Milei ಕಳೆದ ಡಿಸೆಂಬರ್ನಲ್ಲಿ, ಅಂದರೆ ಸರಿಯಾಗಿ ಒಂದು ವರ್ಷದ ಹಿಂದೆ ಪ್ರೆಸಿಡೆಂಟ್ ಆದರು.
ಇದಾಗಿ ಒಂದೇ ವರ್ಷಕ್ಕೆ Argentina ಬರೋಬ್ಬರಿ 123 ವರ್ಷಗಳಲ್ಲೇ ಮೊದಲ ಬಾರಿಗೆ ಕೊರತೆ ಬಜೆಟ್ ಬದಲಿಗೆ ಸರ್ಪ್ಲಸ್ ಬಜೆಟ್ ಕಂಡಿದೆ. ಅಂದ್ರೆ 123 ವರ್ಷಗಳಲ್ಲೇ ಮೊದಲ ಬಾರಿಗೆ ಆ ದೇಶದ ಖರ್ಚಿಗಿಂತ ಆದಾಯ ಹೆಚ್ಚಾಗಿದೆ ಅಥವಾ ಆದಾಯಕ್ಕಿಂತ ಖರ್ಚು ಕಮ್ಮಿಯಾಗಿದೆ. 2022ರಲ್ಲಿ ಈ ದೇಶ ರಿಸೆಷನ್ ಕಡೆಗೆ ಹೋಗಿದ್ದಾಗ ಜನ ಬೀದಿಗಿಳಿದಿದ್ರು. ಆದರೆ ಈಗ ಅದೇ ಜನ ಹಾವಿಯರ್ ಮಾಡೆಲ್ ಆಫ್ ಎಕಾನಮಿಯನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಖುದ್ದು ಅಮೆರಿಕ ಚುನಾಯಿತ ಅಧ್ಯಕ್ಷ Donald Trump, "Milei is the man who can make Argentina great again." Milei ಅರ್ಜೆಂಟೀನಾವನ್ನ ಮತ್ತೆ ಗ್ರೇಟ್ ಮಾಡಬಲ್ಲ ವ್ಯಕ್ತಿ ಅಂತ ಕರೆದಿದ್ದಾರೆ. ಟ್ರಂಪ್ ಆಪ್ತ Elon Musk ಕೂಡ Milei ನಾಯಕತ್ವದಲ್ಲಿ Argentina ದೊಡ್ಡ ಬದಲಾವಣೆ ಕಂಡಿದೆ ಅಂತ ಹೇಳಿದ್ದಾರೆ. ಉದ್ಯಮಿ Sridhar Vembu ಅರ್ಜೆಂಟೀನಾದಲ್ಲಿ ಆಗ್ತಿರೋ ಬದಲಾವಣೆ ನೋಡಿ ಭಾರತದಲ್ಲಿ GDP ಹಾಗೂ ಜಾಬ್ಗಳ ಬಗ್ಗೆ ಇರೋ ಪರಿಕಲ್ಪನೆ ಚೇಂಜ್ ಆಗಬೇಕು, ಇಲ್ಲಿನ ಕಂಪನಿಗಳು ಹಾಗೂ ಸರ್ಕಾರಗಳಿಗೆ ಇಂಪಾರ್ಟೆಂಟ್ ಬದಲಾವಣೆಗಳಿಗೆ ಅವಕಾಶ ಕೊಡಬೇಕು ಅಂತ ಮೆಸೇಜ್ ಕೊಟ್ಟಿದ್ದಾರೆ. ದೊಡ್ಡ ಚೇಂಜ್ ಆಗಬೇಕು ಅಂತ ಹೇಳಿದ್ದಾರೆ. ಹಾಗಿದ್ರೆ Javier Milei ಏನು ಮಾಡಿದ್ರು? Argentina ಹಿಂದೆ ಸಂಕಷ್ಟಕ್ಕೆ ಸಿಲುಕಿದ ದಾರಿಯಲ್ಲೇ ಭಾರತ ಈಗ ಹೋಗ್ತಾ ಇದೆಯಾ? ಈ ಅಪಾಯಕ್ಕೆ ಅರ್ಜೆಂಟೀನಾದಲ್ಲಿ ಮತ್ತೆ ಉತ್ತರ ಇದೆಯಾ? ಬನ್ನಿ ನೋಡ್ತಾ ಹೋಗೋಣ. Milei ಆರ್ಥಿಕತೆಯ ಮಾಡೆಲ್. Javier Milei ಅಧಿಕಾರಕ್ಕೆ ಬಂದ ಮೊದಲ 6 ತಿಂಗಳಲ್ಲಿ ಬಡತನ 42%ನಿಂದ 52%ಗೆ ಜಂಪ್ ಆಗಿತ್ತು. Argentina ಆರ್ಥಿಕತೆ ಅತ್ಯಂತ ಕೆಳಮಟ್ಟಕ್ಕೆ ಹೋಗಿತ್ತು. ಕಾರಣ Milei ಅವರ ಆರಂಭಿಕ ನಿರ್ಧಾರಗಳು. ಬರ್ತಾ ಇದ್ದ ಹಾಗೆ ಚೈನ್ಸಾ ಮಾಡೆಲ್ ಅಡಾಪ್ಟ್ ಮಾಡ್ಕೊಂಡ್ರು. ಮರ ಕಟ್ ಮಾಡೋ ಮಷಿನ್ ಇದೆಯಲ್ಲ, ಅದೇ ಚೈನ್ಸಾ. ಈ ಮಾಡೆಲ್ನಲ್ಲಿ ಸರ್ಕಾರದ ಖರ್ಚುಗಳನ್ನೆಲ್ಲ ಕಟ್ ಮಾಡ್ತಾ ಹೋದ್ರು. ಒಂದಷ್ಟು ವೇಸ್ಟ್ ಖರ್ಚುಗಳು, ಒಂದಷ್ಟು ಪೆನ್ಷನ್ ಅಂತ ಅಗತ್ಯದ ಖರ್ಚುಗಳು, ಸರ್ಕಾರದ ಸಬ್ಸಿಡಿಗಳು ಎಲ್ಲ ಕಟ್ ಮಾಡಿ ಬಿಸಾಕಿದ್ರು. ಮುಖ್ಯವಾಗಿ ಇಂಧನ ಸಬ್ಸಿಡಿ ಕಟ್ಟಾಯಿತು. Argentina ಜನರಿಗೆ ಬೆಂಕಿಯಿಂದ ಬಾಣಲೆಗೆ ಬಿದ್ದಂಗಾಯ್ತು. ಅರೆ ರೇ, ಏನೋ ಮಾಡ್ತಾನಂತ ನೋಡಿದ್ರೆ ಎಂಥವನ ಕೈಲಿ ದೇಶ ಕೊಟ್ಬಿಟ್ವಪ್ಪ ಅಂತ ಅನ್ಸಿತ್ತು. ಅಷ್ಟಕ್ಕೆ ಮುಗಿಲಿಲ್ಲ, ಸರ್ಕಾರದ ಯೋಜನೆಗಳಿಗೂ ಖರ್ಚು ಮಾಡಲಿಲ್ಲ. ಸರ್ಕಾರದ ಅರ್ಧಕ್ಕರ್ಧ ಸಚಿವಾಲಯಗಳನ್ನು ಕ್ಯಾನ್ಸಲ್ ಮಾಡಿದ್ರು. ಸಾವಿರಾರು ಸರ್ಕಾರಿ ನೌಕರರನ್ನ ಹೋಗಿ ಬೇರೆ ಕೆಲಸ ನೋಡ್ಕೊಳ್ಳಿ ಅಂತ ಕಳಿಸಿದ್ರು. ಅಮೆರಿಕದಲ್ಲಿ ಟ್ರಂಪ್ ಹಾಗೂ ಮಸ್ಕ್ ಇನ್ನು ಮಾಡಬೇಕು ಅಂದ್ಕೊಂಡಿರೋದನ್ನ ನರೇಂದ್ರ ಮೋದಿ ಅವರು ಯಾವಾಗಲೂ ಕೂಡ ಮಿನಿಮಮ್ ಗವರ್ಮೆಂಟ್ ಮ್ಯಾಕ್ಸಿಮಮ್ ಗವರ್ನೆನ್ಸ್ ಅಂತ ಹೇಳ್ತಾರಲ್ಲ, ಸಣ್ಣ ಸರ್ಕಾರ ಆದರೆ ದೊಡ್ಡ ಪ್ರಮಾಣದಲ್ಲಿ ಗವರ್ನೆನ್ಸ್ ಮಾಡ್ಬೋದು ಅಂತ ಹೇಳಿ. ಇದು ಥಿಯರಿಲಿ ಉಳ್ಕೊಂಡಿದೆ. ದೊಡ್ಡ ಪ್ರಮಾಣದಲ್ಲಿ ಸಣ್ಣ ಪುಟ್ಟ ಪ್ರಯತ್ನ ಆದರೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಜಾರಿ ಆಗಿಲ್ಲ ಇಲ್ಲೆಲ್ಲ. ಇನ್ಫ್ಯಾಕ್ಟ್ ಗೌರ್ಮೆಂಟ್ ದೊಡ್ಡದಾಗ್ತಾನೆ ಹೋಗ್ತಿದೆ. ಆದರೆ Javier Milei ಇದನ್ನು ಆಗಿದೆ ಅರ್ಜೆಂಟೀನಾದಲ್ಲಿ. ಇದರ ಬೆನ್ನಲ್ಲೇ ಈಗ ಸರ್ಕಾರಿ ಒಡೆತನದ ಕಂಪನಿಗಳ ಮಾಸ್ ಸೆಲ್ ಆಫ್ಗೆ ಮುಂದಾಗಿದ್ದಾರೆ. ಮುಖ್ಯವಾಗಿ Argentina ಏರ್ಲೈನನ್ನೇ ಮಾರ್ತಿದ್ದೀನಿ, ತಗೊಳ್ತೀರಾ ಅಂತ ಕೇಳ್ತಿದ್ದಾರೆ. ಯೋಜನೆಗಳಿಗೆ ಖರ್ಚು ಮಾಡೋದು ನಿಲ್ಲಿಸಿದ್ದು, ಸಬ್ಸಿಡಿ ಕಟ್ ಮಾಡಿದ್ದು, ಮಾಸ್ ಲೇ ಆಫ್ ಇವೆಲ್ಲ ಕಾರಣಗಳಿಂದ ಮೊದಲ 6 ತಿಂಗಳಲ್ಲಿ ಬಡತನ 52%ಗೆ ಜಂಪ್ ಆಯಿತು. ಅಂದರೆ ಇರೋ 4.5 ಕೋಟಿ ಜನರಲ್ಲಿ ಅರ್ಧಕ್ಕಿಂತ ಹೆಚ್ಚು ಬಡವರಾಗಿದ್ದರು. 18% ಎಕ್ಸ್ಟ್ರೀಮ್ ಪಾವರ್ಟಿಗೆ ಜಾರಿದ್ರು. ಆದರೆ ಇದೆಲ್ಲ ಕೇವಲ ವಿಡ್ರವಲ್ ಸಿಂಪ್ಟಮ್ಸ್ ಅನ್ನೋದು ಜಗತ್ತಿಗೆ ಈಗ ಅರ್ಥ ಆಗ್ತಿದೆ.
6 ತಿಂಗಳಲ್ಲಿ ಪರಿಸ್ಥಿತಿ ಉಲ್ಟಾ. Argentina ಪಾಕಿಸ್ತಾನಕ್ಕಿಂತ 6-7 ಪಟ್ಟು ಹೆಚ್ಚು IMF ಸಾಲ ಪಡ್ಕೊಂಡಿದೆ. 3.5 ಲಕ್ಷ ಕೋಟಿ IMF ಸಾಲ ಇದೆ. ಇದೆಲ್ಲ ಹಳೆ ಸರ್ಕಾರಗಳ ಫ್ರೀಬಿ ಹಾಗೂ ವ್ಯರ್ಥ ಖರ್ಚುಗಳಿಂದ ಆಗಿದೆ ಅನ್ನೋದು ಮೊದಲಿಂದಲೂ Milei ಅವರ ವಾದ ಆಗಿತ್ತು. ಇದೇ ಕಾರಣಕ್ಕೆ ಅಧಿಕಾರಕ್ಕೆ ಬರ್ತಿದ್ದಂತೆ ಈ ಖರ್ಚುಗಳಿಗೆಲ್ಲ ಕಡಿವಾಣ ಹಾಕಿದ್ರು. ಅಫ್ಕೋರ್ಸ್ ಇದರಿಂದ ಆ ದೇಶದ ತೀರಾ ಬಡವರಿಗೆ ಆರಂಭದಲ್ಲಿ ಜೀವನ ಇನ್ನೂ ಕಷ್ಟ ಆಯಿತು. ಆದರೆ ಈಗ ದೇಶದ ಆರ್ಥಿಕತೆ ರಿಕವರ್ ಆಗ್ತಾ ಇದೆ. ಒಂದು ವರ್ಷದ ಹಿಂದೆ ಹಣದುಬ್ಬರ 26% ಇತ್ತು. ಸೂಪರ್ ಮಾರ್ಕೆಟ್ನಲ್ಲಿ ಪ್ರತಿದಿನ ಲೇಬಲ್ ಬದಲಾಯಿಸ್ತಾ ಇದ್ರು. ಆದರೆ ಈ ಅಕ್ಟೋಬರ್ನಲ್ಲಿ ಹಣದುಬ್ಬರ 2.7%ಗೆ ಇಳಿದಿರೋದಾಗಿ Milei ಸರ್ಕಾರ ಹೇಳಿದೆ. ಬಡತನ ಕಳೆದ ತ್ರೈಮಾಸಿಕದಲ್ಲಿ ವಾಪಸ್ 49.9%ಗೆ ಇಳಿದಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಬರೋಬ್ಬರಿ 123 ವರ್ಷಗಳಲ್ಲಿ ಮೊದಲ ಬಾರಿಗೆ ಸರ್ಕಾರ ಖರ್ಚಿಗಿಂತ ಹೆಚ್ಚು ಆದಾಯ ಪಡ್ಕೊಳ್ತಿದೆ. ದೊಡ್ಡ ಪ್ರಮಾಣದ ಸಾಲ ಹೊತ್ಕೊಂಡಿದ್ದ ದೇಶ ವ್ಯರ್ಥ ಖರ್ಚುಗಳಿಗೆ ಫುಲ್ ಸ್ಟಾಪ್ ಹಾಕಿ ಈಗ ಹಣ ಉಳಿಸೋಕೆ ಶುರು ಮಾಡಿದೆ. ಅಂದರೆ ಅದರ ಅರ್ಥ ಮುಂದಕ್ಕೆ ಹೋಗ್ತಾ ಹೋಗ್ತಾ Argentina ಸಾಲ ತೀರಿಸ್ಕೊಂಡು ಹೋಗುತ್ತೆ ಅನ್ನೋದು. ಇಲ್ಲಿ ಸರ್ಕಾರ ಖರ್ಚು ಕಮ್ಮಿ ಮಾಡ್ತಿರೋದಕ್ಕೆ ಆದಾಯ ಜಾಸ್ತಿ ಆಗಿದೆ ಅಂತ ಅನಿಸ್ಬೋದು. ಆದರೆ ಖುದ್ದು Argentina ಜನರೇ ಆರ್ಥಿಕತೆ ಸರಿ ಮಾಡೋಕೆ ಇದೇ ದಾರಿ ಇರೋದು, Milei ಮಾಡ್ತಿರೋದು ಸರಿ ಅಂತ ಹೇಳೋಕೆ ಶುರು ಮಾಡಿದ್ದಾರೆ. ಒಂದಷ್ಟು ದಿನ ಕಷ್ಟ ಆದರೂ ಮುಂದೆ ಜೀವನ ನಾರ್ಮಲ್ ಆಗುತ್ತೆ ಅಂತ ಒಪ್ಕೊಳ್ತಿದ್ದಾರೆ. Milei ಅವರಿಗೆ ಇನ್ನೂ ಟೈಮ್ ಕೊಡಬೇಕು ನಾವು ಅಂತ ಹೇಳಿ ಸಮಾಧಾನ ಮಾಡ್ಕೊಳ್ತಿದ್ದಾರೆ Argentina ಜನ. ನಮಗೆ ಅರ್ಜೆಂಟ್ ಇಲ್ಲ, ನೀವು ಆರಾಮಾಗಿ ಮಾಡಿ, ರಿಪೇರಿ ಮಾಡಿ ಅಂತ. ಭಾರತದ ಪರಿಸ್ಥಿತಿ ಹೇಗಿದೆ? ಭಾರತ ಸರ್ಪ್ಲಸ್ ಬಜೆಟ್ ಕಂಡ ಮೊದಲ ಹಾಗೂ ಕೊನೆಯ ವರ್ಷ 1950. ಆ ವರ್ಷ 347.5 ಕೋಟಿ ರೂಪಾಯಿ ಸರ್ಕಾರಕ್ಕೆ ಆದಾಯ ಬಂದಿತ್ತು. 337.8 ಕೋಟಿ ರೂಪಾಯಿ ಬಜೆಟ್ ರೆಡಿಯಾಗಿತ್ತು. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಿರೋದು ಭಾರತದ ಕಳೆದ 10 ವರ್ಷಗಳ ಬಜೆಟ್ ಲೆಕ್ಕಾಚಾರ. ಸರಾಸರಿ 5% ಫಿಸ್ಕಲ್ ಡೆಫಿಸಿಟ್ ಇದೆ. ಅಂದರೆ ನಮ್ಮ ಹತ್ರ 100 ರೂಪಾಯಿ ಇದ್ದರೆ ನಾವು 105 ರೂಪಾಯಿಗೆ ಲೆಕ್ಕಾಚಾರ ಮಾಡ್ಕೊಂಡಿದ್ದೇವೆ ಬಜೆಟಲ್ಲಿ. 5 ರೂಪಾಯಿ ಇಲ್ಲ ನಮ್ಮ ಹತ್ರ, ಬಟ್ ನಾವು ಅದಕ್ಕೆ ಘೋಷಣೆಗಳನ್ನು ಮಾಡ್ಕೊಂಡಿದ್ದೀವಿ, ಅದಕ್ಕೆ ಖರ್ಚುಗಳಿಗೆ ದಾರಿ ಹುಡ್ಕೊಂಡಿದ್ದೀವಿ. ಅಷ್ಟು ದುಡ್ಡು ಬೇಕು ನಮಗೆ ಅಂತ. ಬಜೆಟ್ ನಾವು ಇಂಪ್ಲಿಮೆಂಟ್ ಮಾಡೋಕ್ಕೆ 105 ರೂಪಾಯಿ ಬೇಕು, ಬಟ್ ಇರೋದು 100 ರೂಪಾಯಿ ಅಂತ. ಸಿಂಪಲ್ ಲೆಕ್ಕಾಚಾರಕ್ಕೆ ನಿಮಗೆ ಹೇಳ್ತಿರೋದು. ಇದು ಲಕ್ಷ ಕೋಟಿಗಳ ಲೆಕ್ಕದಲ್ಲಿ ಹಿಂಗೆ ಅನ್ವಯ ಆಗುತ್ತೆ ಅಂತ ಅನ್ಕೊಳ್ಳಿ. 2024-25ಕ್ಕೆ ಕೇಂದ್ರ ಸರ್ಕಾರ 11,11,111 ಕೋಟಿ ರೂಪಾಯಿ ಈ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ನ ಪ್ಲಾನ್ ಮಾಡ್ಕೊಂಡಿತ್ತು. ಆದರೆ ರಸ್ತೆ, ಮೂಲಸೌಕರ್ಯ ಇತ್ಯಾದಿಗಳ ನಿರ್ಮಾಣಕ್ಕೆ ಅಂಥೇಳಿ ಬಂಡವಾಳ ವೆಚ್ಚಕ್ಕೆ ಪ್ಲಾನ್ ಮಾಡ್ಕೊಂಡಿತ್ತು. ಇದರಲ್ಲಿ 1.5 ಲಕ್ಷ ಕೋಟಿ ರೂಪಾಯಿ ಸಾಲ. ಈ ಗ್ರಾಫ್ ನೋಡಿ, ಭಾರತದ ಎಕ್ಸ್ಟರ್ನಲ್ ಡೆಟ್ ಅಂದರೆ ವಿದೇಶಿ ಮೂಲಗಳಿಂದ ಬರ್ತಿರೋ ಸಾಲ ಪ್ರತಿ ವರ್ಷ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. 2024ರಲ್ಲಿ $663 ಬಿಲಿಯನ್ ಅಂದರೆ ಸುಮಾರು 55 ಲಕ್ಷ ಕೋಟಿ ರೂಪಾಯಿ ಇದೆ. ಅಲ್ಲದೆ ಜೊತೆಗೆ ಎಲ್ಲ ರಾಜ್ಯಗಳ ಬಜೆಟ್ಗಳು ಡೆಫಿಸಿಟ್ನಲ್ಲೇ ಇವೆ. ಎಲ್ಲ ರಾಜ್ಯ ಸರ್ಕಾರಗಳು ಕೂಡ ಹೇಳದೆ ಬೇಡ ಅಂತ ಕೆಟ್ಟ ಆರ್ಥಿಕ ನೀತಿಗಳನ್ನು ಫಾಲೋ ಮಾಡ್ತಿದ್ದಾರೆ. ಹಾಗಂತ ನಾವು ಸೀದಾ ಅರ್ಜೆಂಟೀನಾದಲ್ಲಿರೋ ಮಾಡೆಲನ್ನು ಯಥಾವತ್ ಭಾರತಕ್ಕೆ ಅಪ್ಲೈ ಮಾಡಬೇಕು, ಅಂತ ಯಾರೂ ಇಲ್ಲಿ ಆಗ್ರಹ ಮಾಡ್ತಿಲ್ಲ. ಎಲ್ಲ ರಾಷ್ಟ್ರದ್ದು ಯುನೀಕ್ ಸಿಚುವೇಶನ್ಸ್ ಇರುತ್ತೆ. ಇನ್ಫ್ಯಾಕ್ಟ್ ಅಮೆರಿಕದಲ್ಲಿ ಮಸ್ಕ್ ಹಾಗೂ ಟ್ರಂಪ್ ಯಥಾವತ್ ಇಂಪ್ಲಿಮೆಂಟ್ ಮಾಡೋಕ್ಕಾಗತ್ತಾ, ಆದರೂ ಸಕ್ಸಸ್ ಸಿಗುತ್ತಾ ನೋಡಬೇಕು. ಆದರೆ ಭಾರತದಲ್ಲಿ ಸರ್ಕಾರಗಳು ಹಾಗೂ ಕಂಪನಿಗಳು ಹೆವಿ ಸಾಲ ಮಾಡ್ಕೊಳ್ತಿರೋದಂತೂ ಸ್ಪಷ್ಟ ಇದೆ, ಇನ್ಕ್ಲೂಡಿಂಗ್ ಭಾರತದ ಎಲ್ಲ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರ. ಇದೇನು ಹೇಳುತ್ತೆ, ಇದೊಂಥರ ದುಡ್ಡು ಬರ್ತಿದೆ, ಖರ್ಚಾಗ್ತಿದೆ, ಬಟ್ ಸಾಲ ತುಂಬ ಇದೆ, ಒಂಥರ ಹಣಕಾಸಿನ ಅಸ್ಥಿರತೆ ಹಾಗೂ ದೌರ್ಬಲ್ಯವನ್ನು ಮರೆಮಾಚಿದ ಹಾಗಿದು. ಇದನ್ನು ಇನ್ಫ್ಲೇಟೆಡ್ GDP, GDPಯ ಕೃತಕ ಹಣದುಬ್ಬರ ಅಥವಾ GDPಯನ್ನು ಕೃತಕವಾಗಿ ಉಬ್ಬಿಸಿರೋದು, ಆ ರೀತಿ ಇದನ್ನು ಡೆಫಿನಿಷನ್ ಕೊಡ್ತಾರೆ. ಜೊತೆಗೆ ಕಂಪನಿಗಳು ಹಾಗೂ ಸರ್ಕಾರಗಳು ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡ್ತಾ ಇದ್ರು ಆ ಕೆಲಸಗಳಿಂದ ಕೆಲವೊಮ್ಮೆ ಆರ್ಥಿಕತೆಗೆ ಕೊಡುಗೆ ಬರ್ತಾ ಇಲ್ಲ. ಎಂಪ್ಲಾಯ್ಮೆಂಟ್ ಅಂಕಿಅಂಶಗಳು ಕೃತಕವಾಗಿ ಜಾಸ್ತಿ ಆಗ್ತಾ ಇರ್ತವೆ. ಈ ಇನ್ಫ್ಲೇಟ್ ಆಗಿರೋ GDP, inflate ಆಗಿರೋ ಎಂಪ್ಲಾಯ್ಮೆಂಟ್ ಅಂಕಿಅಂಶಗಳು ಸುಸ್ಥಿರ ಅಭಿವೃದ್ಧಿಗೆ ಪೂರಕ ಆಗಿರೋದಿಲ್ಲ. ದೇಶದಲ್ಲಿ ಎಕನಾಮಿಕ್ ಆಕ್ಟಿವಿಟಿ ಏನೋ ಮೂವ್ ಆಗ್ತಾ ಇದ್ದಾಗ ಅಷ್ಟು ಗೊತ್ತಾಗಲ್ಲ ಇದು. ಆದರೆ ಆರ್ಥಿಕತೆ ಸ್ಲೋ ಆದ ಸಂದರ್ಭದಲ್ಲಿ ತೀರಾ ಸಮಸ್ಯೆಗಳು ಎದುರಾಗ್ಬೋದು. ಅಂಥ ಟೈಮ್ನಲ್ಲಿ ಆರ್ಥಿಕತೆಗೆ ಬೂಸ್ಟ್ ಕೊಡೋಕೆ ಮತ್ತೆ ಸರ್ಕಾರ ಹೆವಿ ಖರ್ಚು ಮಾಡಬೇಕಾಗೋ ಪರಿಸ್ಥಿತಿ ಬರಬಹುದು. ಆ ರೀತಿ ಮಾಡಿದ್ರೂ ಕೂಡ ಸರ್ಕಾರ ನೋಟ್ ಪ್ರಿಂಟ್ ಮಾಡಿ ಹಂಚೋಣ ಅಂತ ಹೊರಟ್ರೆ ಎಷ್ಟು ದಿವಸ ಮಾಡೋಕ್ಕಾಗತ್ತೆ? GDP ಸರಿಯಾಗಿ ಗ್ರೋ ಆಗಲಿಲ್ಲ, ಉತ್ಪಾದಕತೆ ಸರಿಯಾಗಿಲ್ಲ, ದೇಶದಲ್ಲಿ ಇನೋವೇಷನ್ ಸರಿಯಾಗಿಲ್ಲ, ಗ್ಲೋಬಲ್ ಲೆವೆಲಲ್ಲಿ ಕಾಂಪೀಟ್ ಮಾಡ್ತಿಲ್ಲ, ಬರೀ ನೋಟ್ ಪ್ರಿಂಟ್ ಮಾಡಿ ಹಂಚ್ತೀವಿ ಅಂತ ಹೇಳಿದ್ರೆ ಆ ನೋಟಿಗೆ ಏನು ಬೆಲೆ ಇರುತ್ತೆ? ನೋಟ್ ಬೆಲೆನೇ ಕಳ್ಕೊಂಡ್ಬಿಡುತ್ತೆ. ಈ ಹಿಂದೆ ಜಿಂಬಾಬ್ವೆನಲ್ಲಿ ಒಂದು ಬ್ರೆಡ್ ಪ್ಯಾಕೆಟ್ ತರೋಕೆ ಮೂಟೆಲಿ ಗೋಣಿ ಚೀಲದಲ್ಲಿ ದುಡ್ಡನ್ನು ಕರೆನ್ಸಿನ ತುಂಬಿಕೊಂಡು ಹೋಗ್ತಿದ್ರು ಅಂತ ಹೇಳ್ತಿದ್ರಲ್ಲ, ಆ ರೀತಿ ಪರಿಸ್ಥಿತಿ ಬಂದ್ಬಿಡುತ್ತೆ. ಸರಿಯಾಗಿ ಆರ್ಥಿಕ ಬೆಳವಣಿಗೆ ಫಂಡಮೆಂಟಲಿ ಕ್ಲೀನ್ ಎಕಾನಮಿಯಿಂದ ಆಗದೆ ಸಾಲ ಆಧಾರಿತ ಆರ್ಥಿಕತೆಯನ್ನು ಬಿಲ್ಡ್ ಮಾಡೋಕೆ ಹೊರಟ್ರೆ, ಕೇವಲ ಸರ್ಕಾರ ದುಡ್ಡು ಹಂಚಿ ಹಂಚಿ ಅದು ಉಚಿತ ಕೊಡುಗೆಗಳ ಮೂಲಕ ಹಾಗೂ ಇನ್ಫ್ರಾಸ್ಟ್ರಕ್ಚರ್ ಯೋಜನೆಗಳ ಮೂಲಕ ವರ್ಷ ವರ್ಷ ಸರ್ಕಾರ 14 ಲಕ್ಷ ಕೋಟಿ, 12 ಲಕ್ಷ ಕೋಟಿ ಬರೀ ಜಾಸ್ತಿ ಮಾಡ್ತಾನೆ ಹೋಗಬೇಕು ಅಂತ ಹೇಳಿ ಸರ್ಕಾರದ ಆರ್ಡರ್ಸ್ ಮೇಲೆ ಕಂಪನಿಗಳು ಡಿಪೆಂಡ್ ಆಗಿರೋದು, ಸರ್ಕಾರದ ಜಾಬ್ ಮೇಲೆ ಜನ ಡಿಪೆಂಡ್ ಆಗಿರೋದು, ಎಲ್ಲವೂ ಸರ್ಕಾರ ಕೊಡಬೇಕು ಅನ್ನೋ ಸಿಚುವೇಶನ್ನಲ್ಲಿ ಜನ ಡಿಪೆಂಡ್ ಆದರೆ, ಅಥವಾ ಸರ್ಕಾರವೂ ಅದೇ ರೀತಿ ದೇಶದ ಪಾಪ್ಯುಲೇಷನನ್ನು ಪ್ರಚೋದಿಸಿ ನಾನು ನಿಮಗೆಲ್ಲದರ ಪ್ರೊವೈಡರ್ ಅಂತೇಳಿ ಬಿಹೇವ್ ಮಾಡೋಕ್ಕೆ ಶುರು ಮಾಡಿದ್ರೆ ಸರ್ಕಾರ ಹಾಗೂ ಇಡೀ ದೇಶ ದೊಡ್ಡ ಸಮಸ್ಯೆಗೆ ಸಿಕ್ಕಾಕೋಬೇಕಾಗತ್ತೆ ಲಾಂಗ್ ಟರ್ಮ್ನಲ್ಲಿ. ಹಾಗಾಗಿ Argentina ದಲ್ಲಿ ಈಗ ಆಗ್ತಿರೋದನ್ನ ಸುಸ್ಥಿರ ಅಭಿವೃದ್ಧಿ ಅಂತ ಕರಿಬಹುದು. ನಿಧಾನಕ್ಕೆ ಆರ್ಥಿಕತೆ ಬೆಳೆದ್ರು ಲಾಂಗ್ ಟರ್ಮ್ನಲ್ಲಿ ಸ್ಟೇಬಲ್ ಆಗಿರುತ್ತೆ ಅಂತ ಇದನ್ನೇ Sridhar Vembu ಅವರು ಕೂಡ ಹೇಳಿದ್ದಾರೆ. ಹಾಗಾಗಿ ಸರ್ಕಾರ ಒಂದಷ್ಟು ಖರ್ಚುಗಳನ್ನು ಕಮ್ಮಿ ಮಾಡಬೇಕು, ಜೊತೆಗೆ ಹಣ ಅಥವಾ ಸಂಪನ್ಮೂಲಗಳು ಎಫೆಕ್ಟಿವ್ ಆಗಿ ಸರಿಯಾದ ರೀತಿಯಲ್ಲಿ ಲೀಕೇಜ್ ಇಲ್ಲದೆ, ಭ್ರಷ್ಟಾಚಾರ ಇಲ್ಲದೆ ಆರ್ಥಿಕತೆಗೆ ಉಪಯೋಗ ಆಗೋ ರೀತಿ ಬಳಕೆಯಾಗ್ತಿದೆಯಾ ಅನ್ನೋದನ್ನು ಸರ್ಕಾರ ಕರೆಕ್ಟಾಗಿ ಮಾನಿಟರ್ ಮಾಡಬೇಕು. ಸ್ನೇಹಿತರೆ, ಈ ಬಗ್ಗೆ ನಿಮಗೇನನ್ನಿಸ್ತು? ಸರ್ಕಾರದ ಸೈಜನ್ನೇ ಫುಲ್ ಕಟ್ ಮಾಡಿಬಿಟ್ಟು, ಸರ್ಕಾರ ತಾನು ಬದುಕೋಕೆ ಮಾಡುವ ಖರ್ಚನ್ನು ಫುಲ್ ಕಟ್ ಮಾಡಿಬಿಟ್ಟು, ಸರ್ಕಾರದ ಗಾತ್ರವನ್ನು ಫುಲ್ ಕಟ್ ಮಾಡಿ ಅಲ್ಲೂ ದುಡ್ಡು ಸೇವ್ ಮಾಡಿ, ಸರ್ಕಾರ ಮಾಡ್ತಿದ್ದ ಖರ್ಚುಗಳನ್ನು, ಅನಗತ್ಯ ಖರ್ಚುಗಳನ್ನೆಲ್ಲ ಕಟ್ ಮಾಡಿ, ಸಬ್ಸಿಡಿಗಳನ್ನೆಲ್ಲ ಕಟ್ ಮಾಡಿ, ಕೇವಲ ಸರ್ಕಾರ ಯಾವುದನ್ನೆಲ್ಲ ಕೊಡಬೇಕು, ರಕ್ಷಣೆ, ಪೊಲೀಸು, ರೋಡ್ ಚೆನ್ನಾಗಿ ಮಾಡಿಕೊಡ್ಬೇಕು, ಹೈವೇ ಚೆನ್ನಾಗಿ ಮಾಡಿಕೊಡ್ಬೇಕು, ಒಳ್ಳೆ ಆಸ್ಪತ್ರೆ ಕಟ್ಸ್ಕೊಡ್ಬೇಕು, ಈ ಥರದ ಖರ್ಚುಗಳನ್ನು ಬಿಟ್ಟು ಉಳಿದಿದ್ದೆಲ್ಲ ಕಟ್ ಮಾಡಿ, ಅಂದರೆ ಬೇಸಿಕ್ ಎಸೆನ್ಷಿಯಲ್ ಕೊಡೋದನ್ನು ಬಿಟ್ಟು, ರಕ್ಷಣೆ ಕೊಡೋದು ಬಿಟ್ಟು ಉಳಿದಿದ್ದೆಲ್ಲ ಕಟ್ ಮಾಡಿ, ಉಳಿದಿದ್ದೆಲ್ಲವನ್ನು ಪ್ರೈವೇಟ್ ಸೆಕ್ಟರ್ಗೆ, ಜನರಿಗೆ, ದೇಶದ ನಾಗರಿಕರಿಗೆ ನೀವೇ ಮಾಡಿ ಎಲ್ಲವನ್ನು, ನಿಮಗೆ ಸರ್ಕಾರ ಸಪೋರ್ಟ್ ಮಾಡುತ್ತೆ ಅಂತ ಹೇಳಿ ಸರ್ಕಾರ ಹಿಂದೆ ಸರಿಯೋ ಈ ಮಾಡೆಲ್ ಏನಿದೆ Javier Milei ಫಾಲೋ ಮಾಡ್ತಿರೋದು, ಇದಕ್ಕೆ ಸಂಬಂಧಪಟ್ಟಂತೆ ನರೇಂದ್ರ ಮೋದಿ ಅವರು ಹೇಳ್ತಾರಲ್ಲ, ಮಿನಿಮಮ್ ಗವರ್ಮೆಂಟ್ ಮ್ಯಾಕ್ಸಿಮಮ್ ಗವರ್ನೆನ್ಸ್, ನಮ್ಮಲ್ಲಿನೂ ಜಾರಿ ಆಗಿಲ್ಲ ಪೂರ್ತಿ, ಅದು ಜಾರಿ ಆಗೋ ಪ್ರಯತ್ನ ನಡೀತಿದೆ ಅಂತ ಹೇಳ್ತಿದ್ದಾರೆ. ಬಟ್ Javier Milei ಮಾಡಿ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಏನು? ಯಾವುದು ಪರ್ಫೆಕ್ಟ್ ಅಲ್ವಲ್ಲ, ಎಲ್ಲದೂ ಸುಧಾರಣೆ ಮಾಡೋಕ್ಕೆ ಅವಕಾಶ ಇದ್ದೇ ಇರುತ್ತೆ. ಇವಾಗ ಇದು ಚೆನ್ನಾಗಿ ಅನಿಸ್ತಿರುತ್ತೆ, ನಾಳೆ ಇನ್ನೊಂದು ಚೆನ್ನಾಗಿ ಅನಿಸ್ಬೋದು. ಸೊ ನಿಮ್ಮ ಥಾಟ್ ಏನು ಸ್ನೇಹಿತರೆ, ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.